ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಎಳ್ಳಿನು ವಡಿ ಮಾಡೋದ ಹೆಂಗಂತ ಹೇಳಿ ತೋರಿಸ್ತೀನು ಬರ್ರಿ ನಿಮಗೂ. ಗ್ಯಾಸ್ ಮ್ಯಾಗ ಒಂದು ಕಡೆ ಇಟ್ಕೊಂಡ ನೋಡ್ರಿ, ಈಗ ಎಷ್ಟು ಮಾಪ್ ಮಾಡಿ ಹಾಕೊನಿ ಅಷ್ಟ ತಗೋಬೇಕು ನೀವು. ನೀವು ಸಣ್ಣ ಕಪ್ಲೆ ತಗೊಲಿ, ದೊಡ್ಡ ಕಪ್ಲೆ ತಗೊಲಿ, ಮೆಜರ್ಮೆಂಟ್ ಮಾಡಿ ತಗೋಬೇಕು. ಈಗ ಎಷ್ಟು ತಗೊಂಡ ಅಷ್ಟು ಮಾಪ್ಲೆ ನಾ ಈಗ ಒಂದು ಕಪ್ ಆಗಷ್ಟ ಎಳ್ಳು ತೊಗೊಂಡ ಹುರ್ಕೊಳಕತ್ತೀನಿ ನೋಡ್ರಿ. ಈ ಎಳ್ಳ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮತ್ತು ಚಟಪಟ ಸಿಡಿಬೇಕ್ರಿ ಇವ, ಹಂಗೆ ಹುರ್ಕೋಬೇಕು. ನೋಡ್ರಿ ಹೆಂಗೆ ಹುರ್ಕೋದತ್ತ ಹೇಳಿ ನೋಡ್ಕೋತ ಹೋರಿ. ಇಲ್ಲಂದ್ರೂ ಇದನ್ನ ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಹುರ್ಕೋಬೇಕು. ಈಗ ನೋಡ್ರಿ ಒಂದೊಂದು ಎಳ್ಳು ಹೆಂಗೆ ಸಿಡ್ಯಾಕತ್ತೇವ ಅಂತ ಹೇಳಿ. ಇದನ್ನು ಮಾಡ್ಬೇಕಂದ್ರೆ ಮೇನ್ ಎಳ್ಳು ಹುರ್ಕೋಬೇಕು. ನೋಡ್ರಿ ಹೆಂಗೆ ಸಿಡ್ಯಾಕತ್ತೇವ ಅಂತ ಹೇಳಿ ನಿಮ್ಗೆ ಕಾಣ್ತೈತಿ, ಹಿಂಗಾಗಬೇಕು. ಮತ್ತು ಎಳ್ಳ ಚಲೋ ಹುರಿದಾವದ ಗೊತ್ತಾಗ್ತೈತಿ. ಎಲ್ಲ ಹಿಂಗೆ ಸಿಡಿಬೇಕು, ಹಂಗೆ ಹುರ್ಕೊಂಡ್ ತಗೋರಿ. ಈ ರೆಸಿಪಿ ನಿಮ್ಮ ಕಡೆ ಹೆಂಗೆ ಹೆಂಗೆ ಮಾಡ್ತಾರ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಯಾಕಂದ್ರೆ ಒಂದೊಂದು ಕಡೆ ಬೇರೆ ಬೇರೆ ರೆಸಿಪಿ ಚೇಂಜ್ ಇರ್ತೈತಿ, ಡಿಫ್ರೆಂಟ್ ಸ್ಟೈಲ್ನಾಗ ಮಾಡ್ತಿರ್ತಾರೆ. ಹೀಗಾಗಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಇವು ನೋಡ್ರಿ ಎಲ್ಲ ಒಂದು ಪ್ಲೇಟ್ನಾಗ ಹಾಕೋನಿ. ಯಾವ ಕಪ್ನ್ಯಾಗ ನಾ ಎಳ್ಳು ತೊಗೊಂಡಿದ್ನಿ ಅದ ಕಪ್ಪದಾಗ ನಾ ಬೆಲ್ಲ ತೊಗೊಂಡೆ ನೋಡ್ರಿ. ಬೆಲ್ಲ ತೊಗೊಂಡ ಅದಕ್ಕೆ ಎರಡರಿಂದ ಮೂರು ಚಮಚ ಆಗಷ್ಟ, ಟೇಬಲ್ ಸ್ಪೂನ್ ಆಗಷ್ಟ ನಾ ನೀರು ಹಾಕೊಂಡನೆ ಅದ್ರಾಗ. ಈ ಬೆಲ್ಲ ಕರ್ಕಬೇಕಂದ್ರೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ನೀರು ಮಿಕ್ಸ್ ಮಾಡಬೇಕು. ಹೀಗಾಗಿ ನಾನು ನೀರು ಮಿಕ್ಸ್ ಮಾಡೀನಿ. ನಮ್ಮ ಗ್ಯಾಸ ಆಫ್ ಆಗಿತ್ತು ಗಾಳಿಲಿ, ಹೀಗಾಗಿ ನಾ ಮತ್ತೆ ಸ್ಟಾರ್ಟ್ ಮಾಡ್ಕೊಳಕ್ತೀನಿ. ನೋಡ್ರಿ ಇದು ಬೆಲ್ಲ ಪೂರ್ಣ ಕರಗಬೇಕು. ಪಾಕ ಹೆಂಗೆ ರೆಡಿ ಮಾಡ್ತಿರಲ್ಲ ಹಂಗಾಗ್ಬೇಕಿದ ಬೆಲ್ಲ. ಅಷ್ಟೋ ತನಕ ಮೀಡಿಯಮ್ ಫ್ಲೇಮ್ದಾಗ ಇಷ್ಟ ಹುರ್ಕೋಬೇಕು, ಕರಗಿಸ್ಕೋಬೇಕು ಬೆಲ್ಲ. ಈ ಬೆಲ್ಲ ಹಿಂಗೆ ತಿರ್ವಾಡ್ಕೋತನ ಇರೋದು, ಕೈ ಬಿಡೋದಿಲ್ರಿ. ಹಿಂಗೆ ಬೆಲ್ಲ ಪೂರ್ಣ ಕರಗೋ ತನಕ ಹಿಂಗೆ ತಿರ್ವಾಡ್ಕೋತನ ಇರಬೇಕು. ನೋಡ್ರಿ ಈಗ ಹೆಂಗೆ ಕರಗಕತ್ತೈತಿ ಅಂತ ಹೇಳಿ. ಮತ್ತು ನಾವು ತಿರ್ವಾಡ್ದ ಬಿಟ್ಟು ಅಂದ್ರೆ ಮತ್ತೆ ಅದ ಹೊತ್ತಕ್ಕೆ ಸ್ಟಾರ್ಟ್ ಆಗ್ತೈತಿ ಪೂರ್ಣ. ಹಿಂಗಾಗಿ ಅವು ಕೈ ಬಿಡಲ್ದ ಹಿಂಗೆ ಪೂರ್ಣ ತಿರ್ವಾಡ್ಕೋತಿರ್ಬೇಕು. ಈಗ ನೋಡ್ರಿ ನಮ್ಮ ಬೆಲ್ಲ ಎಲ್ಲ ಪೂರ್ಣ ಕರಗೈತಿ. ಇದ ಕರಗಿದ್ಮ್ಯಾಗ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ನೋಡ್ರಿ ನಾ ಸೋಡಾ ಹಾಕೊಳಕತ್ತೀನಿ. ನೀವೇನು ಅಡ್ಗೆಗೆ ಯೂಸ್ ಮಾಡ್ತಿರಲ್ಲ ಅದ ಸೋಡಾನ ಇದ್ರಾಗ ಈಗ ಯೂಸ್ ಮಾಡ್ಕೊಳಕತ್ತೀನಿ. ಪೂರ್ಣ ಬೆಲ್ಲ ಕರಗಿದ ಕೂಡಲೇ ಅದನ್ನು ಯೂಸ್ ಮಾಡಬೇಕು. ಒಂದು ಟೇಬಲ್ ಸ್ಪೂನ್ ಆಗಷ್ಟ ಇದಕ್ಕೆ ತುಪ್ಪ ಯೂಸ್ ಮಾಡಾಕ್ತೀನಿ.
ನೋಡ್ರಿ, ಪೂರ್ಣ ಇದನ್ನೆಲ್ಲ ಹಿಂಗೆ ತಿರುವಾಡ್ಕೋಬೇಕು. ಹಿಂಗೆ ಕಲರ್ ಚೇಂಜ್ ಆಗ್ತೈತದ ನಾವು ಸೋಡಾ ಹಾಕಿದ ಕೂಡಲೇ. ಇದ್ರಾಗ ಬಿಟ್ಟು ನೋಡ್ಕೋಬೇಕು. ಒಂದು ಕಪ್ ತೊಗೊಂಡ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಆ ಕಪ್ನ್ಯಾಗ ಹಾಕಿದ ಕೂಡಲೇ ಅದು ಹೋಗಿ ಕೆಳಗೆ ಅಂಟ್ಕೋತೈತಿ. ಅಂಟ್ಕೋದ್ ಮ್ಯಾಗ ಬತ್ತಂದ್ರೆ ಗೊತ್ತಾಗ್ತೈತಿ ನಿಮ್ಗೆ, ಗಟ್ಟಿ ಆಗಿತ್ತಂದ್ರೆ ಅದು ಪಾಕ್ ರೆಡಿ ಆಗೈತೈತೆ ಹೇಳಿ. ಈಗ ನೋಡ್ರಿ, ನಾವು ಇದಕ್ಕೆ ಎಳ್ಳು ಹಾಕೊಂಡ ಮಿಕ್ಸ್ ಮಾಡ್ಕೋಕತ್ತೇನಿ. ಇದನ್ನು ಪೂರ್ಣ ಹಿಂಗೆ ಕೈ ಬಿಡಲ್ದನ ತಿರ್ಗಾ ತಿರ್ವಾಡ್ಬೇಕಿದ್ನು. ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗ ಇರಬೇಕು ನೋಡ್ರಿ. ಹಿಂಗೆ ತಿರ್ವಾಡ್ಬೇಕು. ಇದೊಂದು ಸ್ವಲ್ಪ ಇದನ್ನಾಗೋತಕ ಒಂದು ನಿಮಿಷ ಆಗಷ್ಟ ಹಿಂಗೆ ತಿರ್ವಾಡ್ಬೇಕು ಇದನ್ನ. ಹಿಂಗೆ ಇಷ್ಟು ಮಾಡಿದ್ವಿ ಅಂದ್ರೆ ನಾವು ಇದ್ರದ ವಡಿನೂ ಚಲೋ ಬರ್ತಾವು. ನೋಡ್ರಿ ಹೆಂಗಾಗಿತ್ತಂತ ಹೇಳಿ. ಈಗ ರೆಡಿ ಆಗಕತ್ತೈತಿ. ಹೆಂಗೆ ಕಾಣಾಕ್ತೈತಿ ನೋಡ್ರಿ, ಹಿಂಗಾಗಬೇಕಿದ. ಈಗ ಇದನ್ನ ಒಂದು ಬಟರ್ ಪೇಪರ್ ಯೂಸ್ ಮಾಡ್ಕೊಂಡ ಇರ್ಲಿಕ್ಕ ನೀವು ಒಂದು ತಾಟ್ನ್ಯಾಗ ಅದು ತುಪ್ಪದು ಹಚ್ಚಿ ಇದನ್ನ ಮಾಡಿ ಕಟ್ ಮಾಡ್ಕೋಬೋದು. ಈಗ ನೋಡ್ರಿ, ನಾ ಒಂದು ಬಟರ್ಕ ಬಟರ್ ಪೇಪರ್ದ ತಗೊಂಡ ಇದ್ರ ಮ್ಯಾಗ ಅದನ್ನ ಎಲ್ಲ ಏನು ಮಾಡಿರ್ತೀವಲ್ಲ ಎಳ್ಳಿನ ಇದನ್ನ ಅದನ್ನ ಇದ್ರ ಮ್ಯಾಗ ಇದನ್ನ ಮಾಡಾಕ್ತೇನಿ. ಇದನ್ನೆಲ್ಲ ಇದ್ರಾಗ ಹಾಕೊಳಕ್ತೇನೆ ನೋಡ್ರಿ. ಯಾಕಂದ್ರೆ ನಾ ಇದ್ರಾಗ ವಡಿ ಮಾಡಾಕಿದ್ನಿ, ಹಿಂಗಾಗಿ ಪೂರ್ಣ ಇದ್ರಾಗೆಲ್ಲ ಹಾಕೊಂಡ ಅದಕ್ಕೆ ಏನೇನು ಎಷ್ಟು ಹತ್ತಿರ್ತೈತಿ ಅಷ್ಟು ಎಲ್ಲ ಒಂದು ಚಮಚಲೆ ಚೆನ್ನಾಗಿ ತೊಗೊಂಡ ಎಲ್ಲ ತಕ್ಕೋಬೇಕು. ಈಗ ನೋಡ್ರಿ, ಈ ಬಟರ್ ಪೇಪರ ಎಷ್ಟು ಹತ್ತೈತಿ ಅದನ್ನೆಲ್ಲ ಒಂದು ಚಮಚಲೆ ಇದ್ರಾಗ ನಾ ಎಲ್ಲ ಹಾಕೊಳಕ್ತೀನಿ. ಹಾಕೊಂಡಿದ್ದಾದ್ಮ್ಯಾಗ ಈ ಬಟರ್ ಪೇಪರ್ ಏನಿರ್ತೈತಿ ಇನ್ನೊಂದು ಸೈಡ್ಲೆ ನಾ ಕ್ಲೋಸ್ ಮಾಡಾಕ್ತೇನೆ ನೋಡ್ರಿ. ಇದಕ್ಕೂ ನೀವು ತುಪ್ಪದು ಯೂಸ್ ಮಾಡ್ಕೋಬೇಕು ನೋಡ್ರಿ. ಪೂರ್ಣನ ಹಿಂಗೆ ಮಾಡಿ ಇದನ್ನು ನೀವೇನು ಚಪಾತಿ ಮಾಡ್ತಿರಲ್ಲ ಬೆಲ್ಲೂನ್ಗೆಲೆ ಅದರ್ಲೇನ ಲಟ್ಟಿಸಿದಂಗೆ ಮಾಡಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೋಬೇಕು. ಯಾಕಂದ್ರೆ ಇವು ವಡಿ ಆಗ್ಬೇಕು ಚೆನ್ನಾಗಿ. ಹಿಂಗಾಗಿ ನೋಡ್ರಿ, ಚಮಚಲೆ ಮಾಡ್ರೆ ಅಷ್ಟು ಚಂದ ಆಗಂಗಿಲ್ಲ. ಹಿಂಗಾಗಿ ನಾ ಅದು ಬಟರ್ ಪೇಪರ್ ಯೂಸ್ ಮಾಡಿ ಮಾಡಾಕ್ತೀನಿ. ಈಗ ನೋಡ್ರಿ, ಓಪನ್ ಮಾಡಿದ ಕೂಡಲೇ ಎಷ್ಟು ಲೌಕರ್ ಹೆಂಗೆ ಬರ್ತತೆ ಹೇಳಿ. ಹಿಂಗಾಕತಿ ಈ ರೆಸಿಪಿ. ಹಿಂಗೆ ನೀವು ಈಗ ಇದನ್ನ ಕಟ್ ಮಾಡಿ ತಗೋಬೇಕು.
ನಿಮಗೆ ಯಾವ ಶೋ ಶೇಪ್ ಬೇಕು ಆ ಶೇಪ್ಲೆ ಕಟ್ ಮಾಡಿ ತೊಗೋಬೋದು. ಚೌಕ್ ಬೇಕಂದ್ರೆ ಚೌಕ್ ತೊಗೋರಿ, ತ್ರಿಕೋನ ಆಕಾರ್ಲೆ ಬೇಕಾದ್ರೆ ತ್ರಿಕೋನ ಆಕಾರ್ಲೆ ಹಿಂಗೆ ಕಟ್ ಮಾಡ್ಕೋಬೇಕು ಇದನ್ನ. ನೋಡ್ರಿ, ಇದೊಂದು ಸ್ವಲ್ಪ ಇದನ್ನ ಇರ್ತೈತಿ. ಹಿಂಗೆ ಇದನ್ನೆಲ್ಲ ಪೂರ್ಣ ಉದ್ದುದ್ದ ಅಡ್ಡಡ್ಡ ಕಟ್ ಮಾಡಿ ತೊಗೋಬೇಕು. ನೋಡ್ರಿ, ಶೇಪ್ ಮಾಡ್ಕೋರಿ ಹೆಂಗೆ ಬೇಕು ಹಂಗೆ. ಆ ಚೌಕ ಸ್ಕ್ವೇರ್ ಶೇಪ್ಲೆ ಮಾಡ್ಕೊಂಡನಿ ನೋಡ್ರಿ, ನಾ ಹಿಂಗೆ ರೆಡಿ ಮಾಡ್ಕೊಂಡನಿ. ಇವನ್ನೆಲ್ಲ ತೆಗ್ದ ಒಂದು ಪ್ಲೇಟಿಗೆ ಹಾಕಾಕತ್ತೇನೆ ನೋಡ್ರಿ. ನಾ ಪ್ಲೇಟಿಗೆ ಹಾಕಿದ ಕೂಡಲೇ ಹಿಂಗೆ ಕಾಣಾಕ್ತೈತಿ ನಾವು ಮಾಡಿದ ರೆಸ್ ರೆಸಿಪಿ. ನೋಡ್ರಿ, ಎಳಿ ನೋಡಿ ಹಿಂಗೆ ಹಾಕವು. ಇವ ಮಕ್ಕಳಿಗೆಲ್ಲ ತಿನ್ನಕ್ಕೆ ಕೊಟ್ರೆ ಹೆಲ್ದಿಗೆಲ್ಲ ಚಲೋ ಇರ್ತೈತಿ. ಮಕ್ಕಳ ದೊಡ್ಡವರಾಗಲಿ ಎಲ್ಲರಿಗೆ ಅದ ಹೆಲ್ತಿಗೆ ಬೆನಿಫಿಟ್ಸ್ ಭಾಳ ಅದಾವು. ಹಿಂಗಾಗಿ ನನ್ನ ವಿಡಿಯೋ ಇಲ್ಲಿಗೆ ನಾ ಎಂಡ್ ಮಾಡಾಕ್ತೀನಿ.